ಪ್ರೈವೇಟ್ ಅವ್ರು ಯಾಕಂದ್ರೆ ನೀವು ಹೇಳಿದ್ರೆ ಗುರುಗಳು ಇರ್ಬೋದು ಪ್ರೈವೇಟ್ ಏರಿಯಾಗಳು ಅವ್ರನ್ನೆಲ್ಲ ಗ್ಯಾಪ್ ಜಾಸ್ತಿ ಕೊಡ್ತಾರೆ ಅಂದ್ರೆ ಅವ್ರಿಗೆಲ್ಲ ಮಾರ್ಕೆಟಿಂಗ್ ಮಾಡಕ್ ಬಹಳ ಅನುಕೂಲ ಆಗ್ತೈತೆ ಅವ್ರಿಗೆ ಕೋಲ್ಹಾಪುರ ಮುಂಬೈ ಎಲ್ಲ ಕಡೆಗಳು ಅವ್ರು ಮಾಡ್ತಾರೆ ಆದ್ರೆ ನಮ್ ಸರ್ಕಾರ ನಮಗೆ ಎಲ್ಲಿ ಭಾಗ ಕೊಡ್ತೈತೆ ಅಂದ್ರೆ ಎಮ್ಮಿ ಆದ್ರೂ ಬಹಳ ಆದ್ರೆ ಪುಣಾಕ್ ಮಾಡ್ಬೋದು ಗುವಾಕ್ ಮಾಡ್ಬೋದು ನಮ್ ಹೈದರಾಬಾದ್ ಹೈದ್ರಾಬಾದ್ ಮಾಡ್ಬೋದ್ರೆ ನಮ್ಗೆ ಮಾಡಕ್ ಬಿಡುದಿಲ್ಲ ಅದಕ್ಕೆ ನಾವು ಎಷ್ಟು ದೂರ ಹೋಗಿ ಹಾಳು ಮಾಡ್ತು ರೇಟ್ ಜಾಸ್ತಿ చర్చి ఎమ్ ఇవ్వతి ప్రోత్సాహన సేవేట్ ముంద ఎమ్ ప్రమాణిక ప్రయత్నెత్స నేను రైతు తొందర ఇక్కడ

அத் ஷா கட் மஷின் ரப்பர் மான் எஸ்டொந்தோட்டி ரெத்தி கொடுத்து நான் சப்ஸி மொதல் ஃபிஃப்டி ஃபிஃப்டி மாதிரி ಅರವತ್ತು ರೂಪಾಯಿ ನಾವು ಕಟ್ಟು ನಲ್ವತ್ತು ರೂಪಾಯಿ ನೀವು ತುಂಬುದಿಲ್ಲ ಎಷ್ಟು ನಿಮ್ಗೆ ಕಡಿಮೆ ಆಗ್ತದೆ ಅನುಕೂಲ ಆಗುತ್ತೆ ಒಳ್ಳೆ ಆಶೀರ್ವಾದದಿಂದ ಹಾಲು ನಾಲ್ಕು ವರ್ಷಗಳು ಇನ್ನೂ ಬಹಳ ಗಟ್ಟಿಯಾಗಿ ನಾನು ಎಲ್ಲರ ಯಾಕಂದ್ರೆ ಯಾಕಂದ್ರೆ ನಮಗೆ ನಮ್ಗೆ ಸಮಸ್ಯೆ ಏನಾಗಿದೆ ನೀವು ಒಂದು ಹೇಳ್ತೀನಿ ಯಾಕಂದ್ರೆ ಈ ಹಾಲು ಸುಮಾರು ನಲ್ವತ್ ನಲವತ್ತೈದು ವರ್ಷದಿಂದ ಪ್ರಾರಂಭ ಆಗಿದೆ ನಮ್ಮ ಮಷೀನ್ ಎಲ್ಲ ಹಳೆಯ அது எல்லா நீங்கள் டெய்லி ரூபாய் கிம ரூபாய் முந்தி தினமாதி அதை அந்த

ಅದ್ರಲ್ಲಿ ಹೂಡಿಕೆ ಆಗ್ತಾ ಇದ್ರೆ ಇಂಥ ಟೈಮ್ ದಾಗ ನಾವು ಸರ್ಕಾರಿ ಸಂಸ್ಥೆ ಬೇಕೇ ಬೇಕಾಗ್ತದೆ ಪ್ರೈವೇಟ್ ಹೆಂಗ್ ಕೆಲಸ ಪ್ರೈವೇಟ್ ನೀವು ಸಹಕಾರ ಮಾಡಿತ್ತು ಇನ್ನೂ ನಿಮ್ಗೆ ಅನುಕೂಲ ಆಗ್ತಿದೆ ಸರ್ಕಾರ ಸಂಸ್ಥೆಗಳು ಉಳಿಬೇಕು ಬೆಳಿಬೇಕು ಯಾಕಂದ್ರೆ ನೀವೆಲ್ಲ ಕೂಡಿ ನಮ್ಮೊಂದು ಸಂಸ್ಥೆ ನಡ್ಸಕ್ಕೆ ಕೊಟ್ಟಿದ್ದೇವೆ ಸಂಸ್ಥೆ ಚಲೋ ಒಂದೊಂದ್ ಸಲ ತಪ್ಪ ಇನ್ನೊಂದು ವ್ಯತ್ಯಾಸ ಇದ್ದಾವೆ ತಪ್ಪಿನ ರಿಪೀಟ್ ಆ ತಪ್ಪು ಸರಿ ಮಾಡ್ಕೊಂಡು ಮಾಡಿದ್ರೆ ಸಂಸ್ಥೆ ಯಾವತ್ತೂ ಲಾಸ್ ಆಗುದಿಲ್ಲ ಗಟ್ಟಿಯಾಗಿ ನಿಂತ ಆಶೀರ್ವಾದ ದಮಗಮ್ ಹಾಲ್ ಮಾಡ್ಬಿಟ್ಟು ಪೂರ್ತಿ ಗಟ್ಟಿಯಾಗಿ ಎಲ್ಲ ಕಾಣಿಸ್ತಾಗತ್ತಿದೆ ಎಲ್ಲರೂ ಆಶೀರ್ವಾದದಿಂದ ಯಾಕಂದ್ರೆ ಈ ಸಹ ಎಲ್ಲ ಸಂಸ್ಥೆ ಎಷ್ಟು ಗ್ರಾಮ ಜಿಲ್ಲಾ ಸಹಕಾರ ಸಂಸ್ಥೆಗಳು ಎಲ್ಲ ಆಶೀರ್ವಾದದಿಂದ ನಮಗೆ ಕೊಟ್ಟಿದ್ರಿ ಮತ್ತೆ ಇನ್ನೊಂದು ದೊಡ್ಡ ಸಂಸ್ಥೆ ಅಕ್ಟೋಬರ್ ಅದನ್ನು ನಮಗೆ ಕೊಡತ್ತೀರಿ ಅದು ನಮಗೆ ಬರ್ತಾ ಇದ್ರಿ ಅದನ್ನು ಹೆಚ್ಚಿನ ಹನ್ನೆರಡು ಸೀಟ್ ಡಿ ಸಿ ಸಿ ನಿಮ್ಮ ಆಶೀರ್ವಾದ ಹೆಂಗಲ್ ಮಾಡಿ ಗೆಲ್ಕೊಂಡ ಬರ್ತರು అధ్యక్ష నమ్మదే మాత్రం ఉపాధ్య మాత్రం రీతి నూర్ సూర్ కోటి సాల కొత్త అదే జీరో పర్సెంట్ இன்னும் பல முறைக்கு யாரையும் கட்சியினர் பரிசோதிக்க வேண்டியது இல்லையென்றால் நம்மை பாதுகாக்க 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 வேண்டியது இல்லையாக்க வேண்ட்டியது अजून बिटी दारायचे महात्रा सेवा देवन आशीर्वाद जनर आशिवाला घ्या बघ दोड संसार निशिवाद बद नंतर मुखा इन्मू रहित ಮಾಡ್ತೀವಿ ಅದಕ್ಕೆ ನಾವೆಲ್ಲರೂ ಗಟ್ಟಿಯಾಗಿ ರೈತರ ಆರ್ಥಿಕವಾಗಿ ಇನ್ನೂ ಗಟ್ಟಿ ಆಗಬೇಕು ಯಾಕಂದ್ರೆ ಹೆಚ್ಚು ನಮ್ಮ ಜನ ನಿಮ್ ಕಬ್ ಬೆಳೆಸ್ತೀರಿ ಕಬ್ಬಿನ ಉತ್ಪನ್ನ ಸಾಕಷ್ಟು ಬರ್ತಾ ಇದೆ ಅದ್ರ ಜೊತೆ ಹೈನುಗಾರಿಕೆ ಮುಖಾಂತರ ಇದು ಒಂದು ಉತ್ಪನ್ನ ಬಂದ ದೇಶ ನಿಮ್ಗಂದ್ರೆ ತಿಂಗಳಿಗೆ ಅಂದ್ರೆ ಮೂರ್ ಮೇಲ್ ಬರ್ಬೇಕು ನಿಮ್ದೆಲ್ಲ ಖರ್ಚು ಅದ್ರ ಮೇಲೆ ನಡೆದಿರ್ಬೇಕು ಇಂಥವೆಲ್ಲ ಮಾಡ್ತೀವಿ ತಾವು ಬಿ ಎಂ ಸಿ ಮತ್ತೊಂದು ಏನ್ ತಾವು ಹೇಳಿದ್ರಿ

லி மல் க நான் ஜல் கேர்த்துக்க அது டெமிங் எஸ் ஜல் நீங்க ఇవ సభి కార్యక్రమీ సిద్ధ గౌరవాన్య మంత్రి జయ హింద్ జై